ಈ ಲೋಕಲ್ ವೆರೈಟಿ ಎಲ್ಲ ಸಮಯದಲ್ಲಿ ಆಗಲ್ಲ.
ಹ್ಮ್ ಹ್ಮ್
ಇದು ಕಲ್ಕತ್ತಾ ವೆರೈಟಿ, ಯಾವ ಸಮಯದಲ್ಲೂ ಆಗ್ತಾ ಇರುತ್ತೆ.
ಕಲ್ಕತ್ತಾ ಓಹೋ,
ಆದರೆ ಪಾಲಿನೇಷನ್ ನಾವು ಮಾಡಬೇಕಾಗತ್ತೆ. ಇದು ಹೆಣ್ಣು ಗಿಡ ಅಂದರೆ ಇದರಲ್ಲಿ ಹೆಣ್ಣು ಹೂವು ಮಾತ್ರ ಬರೋದು.
ಇದೊಂದು ಸ್ವಲ್ಪ ತೊಂಡೆ ಬೇರೆ ರೀತಿ ಇತ್ತು, ಉದ್ದಕಾಯಿ.
ಉದ್ದಕಾಯಿ ಗೊತ್ತಿದ್ದವನಿಗೆ ಅದು ಕೆಲಸ ಅಲ್ಲ. ಆದರೆ ಅದಕ್ಕೆ ಬೇಡ, ಹೆಣ್ಣು ಬೇಡ, ಆ ಗಂಡು ಬೇಡ,
ಗಂಡು ಬೇಡ.
ಇದಕ್ಕೆ ಬೇಕು.
ಹ್ಮ್ ಇಲ್ಲೆಲ್ಲೂ ಇತ್ತು ಕಂಬಳಿ ಹುಳ.
ಇದೆ
ಹ್ಮ್ ಹಾ, ಇಲ್ಲಿದೆ,
ಇರ್ತೋ ಯಾವಾಗಲೂ ಇರ್ತೋ. ಎಲ್ಲಿ
ಈ ಎಲೆಯಲ್ಲಿ
ನಾನು ಯಾವುದನ್ನು ಹುಳ ಅಂತ ಆಗೋದು ಕೊಲ್ಲುವುದು ಒಂದೇ ಕೆಲಸ ನಾನು.
<laughs>
ಇದು ಮುರುಡಾಗಲಕಾಯಿ, ಮಡ ಹಾಗಲಕಾಯಿ ಹೇಳುತ್ತೆ ನಾವು, ಮುರುಡ ಹಾಗಲ ಹೇಳ್ತಾರೆ, ಮಾಡ ಹಾಗಲ ಹೇಳ್ತಾರೆ ನೋಡಿ.
ಮಾಡ ಮಾಡ ಹಾಗಲ್ಲ. ಹೌದು ಹೌದು.
ಅದು ನಮ್ಮಲ್ಲಿಯ ವೆರೈಟಿ, ಲೋಕಲ್ ವೆರೈಟಿ ಎಲ್ಲ ಸಮಯದಲ್ಲಿ ಆಗಲ್ಲ.
ಹ್ಮ್ ಹ್ಮ್
ಇದು ಕಲ್ಕತ್ತಾ ವೆರೈಟಿ, ಯಾವ ಸಮಯದಲ್ಲೂ ಆಗ್ತಾ ಇರುತ್ತೆ.
ಕಲ್ಕತ್ತಾ. ಓಹೋ,
ಆದರೆ ಪಾಲಿನೇಷನ್ ನಾವು ಮಾಡಬೇಕಾಗತ್ತೆ, ಮಾಡಬೇಕು.
ಪಾಲಿನೇಷನ್ ನೀವು ಮಾಡಬೇಕಾ?
ಯಾಕಂದರೆ ಗಂಡೆ ಬೇರೆ ಹೆಣ್ಣೆ ಬೇರೆ, ಇದರಲ್ಲಿ ಗಿಡವೇ ಬೇರೆ.
ಹೌದು. ನಾರ್ಮಲಿ ಈ ತೊಂಡೆ ಮತ್ತೆ ಹಾಗ್ ಹಾ
ಅವೆಲ್ಲ ಅವೆಲ್ಲ ಹೆಣ್ಣು ಗಂಡು ಒಂದೇ ಬಳ್ಳಿಯಲ್ಲಿ ಇರುತ್ತಲ್ಲ, ಒಂದೇ ಕಾಯಲ್ಲಿ ಇರುತ್ತೆ ತೊಂಡೆಯಲ್ಲಿ.
ಹೌದೌದು. ಹಾ ಹಾ
ಈ ನಮ್ಮದು ಸೌತೆಕಾಯಿ ಅದರೆಲ್ಲ ಹೂವಲ್ಲಿ ಇರುತ್ತೆ, ಹೂವು ಚೇಂಜ್ ಇರುತ್ತೆ ಒಂದೇ ಗಿಡದಲ್ಲಿ.
ಹೌದು ಹೌದು ಹೌದು.
ಇದು ಹಾಗಲ್ಲ, ಇದು ಹೆಣ್ಣು ಗಿಡ ಅಂದರೆ ಇದರಲ್ಲಿ ಹೆಣ್ಣು ಹೂವು ಮಾತ್ರ ಬರೋದು.
ಓ,
ಇನ್ನೊಂದಿದೆ ನೋಡಿ ಆ ಪಕ್ಕದಲ್ಲಿ, ಈ ವರ್ಷ ಇವತ್ತು ಎಷ್ಟು ಹೂವಿತ್ತು, ಪಾಲಿನೇಷನಿಗೆ ಹೂವಿಲ್ಲ, ಗಂಡು
ಈ ನಮ್ಮ ಈ ಜಾಯ್ಕಾಯಿ ಮರ ಇದ್ದಂಗೆ, ಹೆಣ್ಣಂದ್ರೆ ಹೆಣ್ಣೆ, ಗಂಡಂದ್ರೆ ಗಂಡೆ.
ಜಾ ಹೆಣ್ಣೆ, ಗಂಡ ಅಂದರೆ ಗಂಡೆ, ಹಾಗೆ
ಬಟ್ ಬಿಡುತ್ತೆ ಒಂದ ಎರಡೋ ಕಮ್ಮಿ.
ಕಮ್ಮಿ ಅಷ್ಟು.
ಹಾ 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 ಈ ಪಪ್ಪಾಯ ಕೂಡ ಅದೇ ರೀತಿ ಅಲ್ಲ?
ಇದಿಲ್ಲ, ಇದು ಬಿಡುವುದೇ ಇಲ್ಲ. ಹಾಂ, ಹೂ ತೋರಿಸ್ತೀನಿ ನಾನು ನೋಡಿ ಬನ್ನಿ. ಹಾಂ ಪಾಪ ಅಲ್ಲಿ ನೋಡ್ರಲ್ಲ.
ಹಾ,
ಆದರೆ ಅದಕ್ಕೆ ಬೇಡ, ಹೆಣ್ಣು ಬೇಡ, ಆ ಗಂಡು ಬೇಡ,
ಗಂಡು ಬೇಡ,
ಇದಕ್ಕೆ ಬೇಕು.
ಇದು ಗಂಡು ಬೇಕು.
ಬನ್ನಿ.
ಈಗ ನೀವು ಇದಕ್ಕೆ ಪಾಲಿನೇಷನ್ ಹೇಗೆ ಮಾಡ್ತೀರಾ ಮತ್ತೆ ಈಗ ಗಂಡಿಲ್ಲ ಅಂದ್ರೆ?
ಅದು ಹೆಣ್ಣ ಬೆಳಿಗ್ಗೆ ಬೇಗ ಅಲ್ಲ, ಈಗ ಹೋಗುತ್ತೆ, ಹಾಳಾಯ್ತು ಅದು, ಈಗ ಇದು ಹಾಳಾಯಿತು
ಹಾ ಹಾ ಅಲ್ಲ, ಈಗ ಮಧ್ಯಾಹ್ನ ಆಯ್ತು.
ಅಲ್ಲ, ಮಧ್ಯಾಹ್ನ ಆದರೂ ಆಗತ್ತೆ ಕೆಲವು ಸರ್ತಿ ನೋಡಿ.
ಹಾ,
ಇದೆಲ್ಲ ನಿನ್ನೆ ಮೊನ್ನೆ ಒಂದು ಎಂಟು ದಿವಸ ಕೆಳಗೆ ಮಾಡಿದ್ದು ಕಾಯಿ ಆಗಿದೆ ನೋಡಿ, ತುಂಬ ಇದೆ.
ಅಲ್ಲ, ನೀವೇ ಖುದ್ದಾಗಿ ಪಾಲಿನೇಷನ್ ಮಾಡ್ತೀರಾ?
ಹಾಂ ಹೌದು, ನಮ್ಮ ಸ್ವಲ್ಪ ಅಲ್ಲ, ಬೆಳಿಗ್ಗೆ ಬಂದ ಒಂದು ಹತ್ತು ಇವತ್ತು ಹೂವು ಮಾಡಿ ಬಿಡ್ತೇನೆ.
ಹಾ,
ಇದ್ರ
ಪಾಲಿನೇಷನ್ ಹೇಗೆ? ವೆನಿಲಾ ಮಾಡಿದ್ದು ಇದಾ?
ಹಾಂ ವೆನಿಲಾ ಮೊದಲು ಮಾಡ್ತಾ ಇದ್ನಲ್ಲ ಅದೇ ಹಾಗೆ ಒಂಥರ ನೋಡಿ.
ಹಾ,
ಇದು ಈ ಗಂಡು ಹೂವು ಇದ್ರದ್ದು, ಇದು ಇನ್ನೂ ಹಾಳಾಗ್ತಾ ಇತ್ತು ನೋಡಿ.
ಒಂದು ನಿಮಿಷ, ಗಂಡು ನೂ ಹೂವು ಒಮ್ಮೆ ತೋರಿಸ್ತೇನೆ.
ಈ ನಾಳೆ ಇದು ಹೂವು ಆಗಲಿಲ್ಲ, ನಾಳೆ ಆಗ್ಬೋದು.
ಹ್ಮ್
ಇದ್ರಲ್ಲಿ ನೋಡಿ, ಇದು ಗಂಡು ಹೂವಿನ ಇದು.
ಹ್ಮ್ ಹ್ಮ್
ಇದು ತುಂಬ ಹುಳ ಬಂತು ಈ ಸಮಯದಲ್ಲಿ, ಹುಳ ಜಾಸ್ತಿ ಅಲ್ಲ,
ಹುಳ ನಿಮ್ಮ ಇಲ್ಲೆಲ್ಲ ಕಂಬಳಿ ಹುಳ ಕಂಡೆ ನಾನು.
ಕಂಬಳಿ ಹುಳ ತುಂಬ ಇರ್ತವೆ, ಕಂಬಳಿ ಹುಳ ತುಂಬ ಇರ್ತವೆ ನೋಡಿ.
ಕಂಬಳಿ ಹುಳ. ಹ್ಮ್
ಇದು ಕಾಯಿ, ಇದು ಒಳ್ಳೇದಾಗೈತೆ. ಇದು ಇದು
ಹ್ಮ್ ಇಲ್ಲೆಲ್ಲೂ ಇತ್ತು ಕಂಬಳಿ ಹುಳ. ಹ್ಮ್ ಹಾ, ಇಲ್ಲಿದೆ,
ಇರ್ತವೆ ಯಾವಾಗಲೂ ಇರ್ತವೆ.
ಎಲ್ಲಿ
ಈ ಎಲೆಯಲ್ಲಿ
ನಾನು ಯಾವುದನ್ನು ಹುಳ ತೆಗೋದು ಕೊಲ್ಲುವುದು ಒಂದೇ ಕೆಲಸ ನಾನು.
<laughs> ಅದು ತುರ್ಕೆ ಬರಲ್ವಾ? ನೀವು ಕೈಯಿಂದ ತೆಗೆದ್ರ?
ಎಲ್ಲವ ನಾನು ಈ ಎದ್ರ ಕೈಯಿಂದ ಯಾವುದು ತುರ್ಕೆ ಬರಲ್ಲ.
ಹಾಂ ಹಾಂ
ಇದು ನೋಡಿ ಹಾಗೆ ಆಕಾಶ ತೋರುತ್ತಲ್ಲ ಅದು.
ಹಾಂ ಹಾಂ
ಇದು ಹಸಿ ಮೆಣಸಿನ ಬದಲಿಗೆ
ಮೆಣಸು. ಹ್ಞೂ
ಯೂಸ್ ಮಾಡ್ತೇವೆ ನಾವು ಭಾಳ.
ಮುಗಿಲ್ ಮೆಣಸು.
ಮುಗಿಲ್ ಮೆಣಸು ಅದು ಒಂದೊಂದು ಕಡೆ ಒಂದೊಂದು.
ಹಾಂ ಹಾಂ
ಈಗ ಇಲ್ಲ ತೊಂಡೆ ಎಲ್ಲ ಮಳೆಗಾಲದಿದ್ದ ಈಗ ಪುನಃ ರೆಡಿ ಮಾಡಿ ನೀರು ಕೊಟ್ಟರೆ ಆಗತ್ತೆ.
ಹಾಂ ಅಲ್ಲ, ಇದೊಂದು ಸ್ವಲ್ಪ ತೊಂಡೆ ಬೇರೆ ರೀತಿ ಇತ್ತು, ಉದ್ದಕಾಯಿ.
ಹಾಂ, ಉದ್ದಕಾಯಿ, ದೊಡ್ಡ ಕಾಯಿ, ಅದು ಒಳ್ಳೆ. ಈಗ ಗೊಬ್ಬರ ನೀರೆಲ್ಲ ಕೊಡಲಿಲ್ಲ, ಇಷ್ಟು ದೊಡ್ಡಕ್ಕಾಗತ್ತೆ, ಇಷ್ಟು ದೊಡ್ಡದಾಗತ್ತೆ.
ಹಾಂ, ಎಷ್ಟು ದೊಡ್ಡದು? ಓಹೋ, ಎಷ್ಟೆಷ್ಟು ದೊಡ್ಡದಾಗತ್ತೆ.
ಹ್ಞೂ, ಇದೆ ನಿಮ್ಗೆ ತೋರಿಸ್ತೇನೆ ನನಗೆಲ್ಲಾದರೂ.
ಹ್ಞೂ ಹ್ಞೂ
ಈಗ ನೀರಿಲ್ಲ ನೋಡಿ ಅದಕ್ಕೆ ಬುಡದಲ್ಲಿ,
ಹಾಂ
ಒಂದು ಕಾಯಾದರೂ ತೋರಿಸ್ತೀನಿ ನೋಡಿ.
ಹೌದು.
ಹ್ಞೂ, ಒಳ್ಳೆ ಇನ್ನೂ ದೊಡ್ಡದಾಗತ್ತೆ, ಒಳ್ಳೆ ಕಾಯಿ.
ಹಾಂ ಹಾಂ ಇದೆಲ್ಲ ನಮ್ಮ ನೀವು ಆಗಲೇ ಹೇಳಿದಂತೆ ಮನೆ ಬಳಕೆಗೆ ಮತ್ತೆ ಚಿಕಿತ್ಸಾಲಯಕ್ಕೆ.
ನಮ್ಮ ಚಿಕಿತ್ಸಾಲಯ ಈ ಕಡೆ
ಅದ್ಭುತ.
ಕೆಲವು ಕಾಯಿ ಎರಡು ಇರುತ್ತೆ ಮತ್ತು ರುಚಿ ಇದೆ.
ಹಾಂ ಹಾಂ ಮತ್ತೆ ರುಚಿಗಲ್ಲ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹ್ಞೂ ಹ್ಞೂ ಇದೆಲ್ಲ ನೀವು ಬೀಜ ನಿಮ್ಮ ಸಂಗ್ರಹದ ಹೇಗೆ ಇದು?
ಹಾಂ, ನಮ್ಮ ಸಂಗ್ರಹತೆ.
ನಿಮ್ಮ ಸಂಗ್ರಹದ್ದೇ.
ಹಾಂ, ಇದು ನೋಡಿ, ಇದು ಇದಕ್ಕೂ ಹುಳ ಬಿದ್ದಿದೆ ಈಗ.
ಹ್ಞೂ ಹ್ಞೂ ಇಲ್ಲಿತ್ತು ಸೌ ಏನ್ ಎಂತ ಇದು?
ನಾನು ಇದು ಅದಕ್ಕೆ ನಾವಿಲ್ಲಿ ಬೋಳೇರಿ ಹೇಳ್ತೇವೆ, ಬೇರೆ ಹೆಸರು ತುಪ್ಪೇರಿ ಹೇಳ್ತಾರೆ, ತುಪ್ಪದ ಹೀರೆ.
ಸೌ ಇದು ತುಪ್ಪ, ತುಪ್ಪದ ಹೀರೆ, ತುಪ್ಪದ ಹೀರೆ. ಹ್ಞೂ ಹ್ಞೂ
ಈಗ ಬೆಳೆ ಆವಾಗೆಲ್ಲ ಇತ್ತೇನು, ಈಗ ಏನಾಯ್ತಂದರೆ ಈಗ ಹೊಸ ಬೆಳೆ ಬರುವ ಸಮಯ, ಹಳೆ ಬೆಳೆ ಹೋಗುವ ಸಮಯ.
ಹ್ಞೂ ಹೌದು.
ಹಾಗೆ ಹೊಸ ಬೆಳೆ ಬರಬೇಕಷ್ಟೇ.
ಹ್ಞೂ ಹ್ಞೂ
ಇದು ಬೈಣೆ ಮರದ ಬಡ್ಡೆ, ಬೈಣೆ ಮರ.
ಬೈನೆ ಮರ ಈ ಆನೆಗಳಿಗೆ ಬಹಳ ಒಂದು.
ಹಾಂ ಅದೇ ಅದು ಬೀಜ ಆಗತ್ತೆ ನೋಡಿ ತುಂಬ.
ಹೌದು ಹೌದು ಹೌದು.
ಹಾಂ, ಆ ಬಡ್ಡೆಯನ್ನು ಕಟ್ ಮಾಡಿ ಅದನ್ನು ಇಟ್ಟು ಗೊಬ್ಬರ ತುಂಬಿಸಿ ಗಿಡ ಹಾಕೋದು.
ಹಾಂ ಹಾಂ
ತುಂಬ ನನ್ನ ಬೆಳೀತಾ ಇರ್ತದೆ, ಒಳ್ಳೇದಾಗತ್ತೆ ಅದು.
ಇದು ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಅಂತ?
ಇದೊಂದು ಇದು ಇಷ್ಟಿರೋದೊಂದು ನಾಲ್ಕೈದು ವರ್ಷ ಮಾಡ್ಬೋದು, ಐದು ಆರು ವರ್ಷ ಮಾಡ್ಬೋದು.
ಹಾಂ ಹಾಂ
ಕೆಲವು ಬುಡ್ದು ಬುಡ್ದು ತುಂಬ. ನಾವು ಮೊದಲು ಕೃಷಿ ಬಳಕೆ ನೇಗಿಲಿಂದ ಇದೆಲ್ಲ ಮಾಡೋದು ಇದರಲ್ಲೇ.
ಮೊದಲೆಲ್ಲ ನಾನು ಕೇಳಲ್ಪಟ್ಟಿದ್ದೆ ಏನು ಅಂತ ಹೇಳಿದ್ರೆ, ಈ ಏತ ನೀರಾವರಿ ಮಾಡ್ತೀವಲ್ಲ, ಏತ ನೀರಾವರಿಗೆ ಮೋಟ್ರ್ ಬರ್ದಿದ್ದ ಟೈಮಲ್ಲಿ
ಹಾಂ ಹಾಂ, ಇದು
ದೋಣಿ,
ದೊಂಬಳಗಿ ಅಂತ ಹೇಳಿರ್ತಾವ.
ನೀವು ದಂಬಳಿಗೆ ಅಂತೀರಾ?
ಹಾಂ, ಅದೆಲ್ಲ ಅದರಲ್ಲೇ ಬುಡದಲ್ಲಿ ತೆಗೆದು ಮಾಡಿ ಅದರ ನೀರು ಎತ್ತಿ ಹಾಕೋದು.
ಹಾಂ,
ಹಾಂ, ಮತ್ತೆ ಅದೇ ಮತ್ತೆ ಇದಕ್ಕೆ ಹಾಕಿ ಅಲ್ಲ, ನೀರು ಅದರಲ್ಲೂ ಮಾಡ್ತಾರೆ, ಅದು ಬುಡದ್ದು ಹೇಗಿರುತ್ತಲ್ಲ.
ನೀರೆತ್ತಿ ಇದಕ್ಕೆ ಹಾಕ್ತಿದ್ರು. ಹೌದು. ಹಾಂ ಹಾಂ ಹೌದು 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 ಹೌದು.
ನಂತರ ಹೀಗೆ ಅದಕ್ಕೆ ನಾವು ಓಣಿ ಓಣಿ ಓಣಿ.
ಓಣಿ ಓಣಿ ಮಾಡಲಿಕ್ಕೆ.
ಹಾಂ ಹಾಂ
ಹಾಂ, ನಾವು ನಾರ್ಮಲಿ ಈಗ ನೀವು ಅರ್ಧ ಚಂದ್ರಾಕೃತದ ಇದು ಪೈಪು ಅಂತ ಈಗ ಹೇಳ್ಬೋದು ನಾವು.
ಹ್ಞೂ, ಅರ್ಧ ಚಂದ ಪೈಪ್. ಹೌದು, ಅದನ್ನು ದೂರ ಇಟ್ಟು ತೋ ಹೊಳೆಯಿಂದ ಆಚೆಗೆ ಹೋಗಬೇಕಲ್ಲ, ಅದರಲ್ಲಿ ಹೋಗ್ಬೇಕು.
ಹಾಂ ಹೌದು ಹೌದು.
ಕರೆಕ್ಟ್.
ನೋಡಿ ಎಷ್ಟು ದಿನ ಆಯಿತು ನಾವೆಲ್ಲ ಈ ಬಹುಶಃ ಇತ್ತೀಚಿನ ದಿನಗಳಲ್ಲಿ ನೀವು ಅಲ್ಲ, ನೀವು ಈಗ ಗ್ರೋ ಬ್ಯಾಗ್ ಯೂಸ್ ಮಾಡ್ತಿದ್ರಿ, ಗ್ರೋ ಗ್ರೋ ಬ್ಯಾಗ್ ಇನ್ಯಾವುದೋ ಒಂದು ಪಾಟ್ಗಳು ಅದೆಲ್ಲ ಬಂದಾದ ನಂತರ ಬಹುಶಃ ಒಂದು ಟ್ರೆಡಿಷ್ನಲ್ ಆಗಿ ನಾವು ಯೂಸ್ ಮಾಡ್ತಿದ್ದಂತಹ ಕೆಲವು ಇದೇ ಹೋಗ್ಬಿಡ್ತು.
ಹೌದು. ಹ್ಞೂ, ಖಂಡಿತ ಮಾಡ್ಬೋದು. ಹ್ಞೂ,
ಈಗ ನಮ್ಮಲ್ಲಿ ಈ ರೀತಿ ಮರಗಳು ಸಿಗುವುದಿಲ್ಲ, ಇಷ್ಟು ದೊಡ್ಡ ಮರಗಳು.
ಇಲ್ಲ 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 ಇಲ್ಲ, ಅಷ್ಟು ದಪ್ಪದ್ದು ಬರ್ಬೇಕದ.
ಹಾಂ ಬಟ್ ಒಳ್ಳೆಯ ಒಂದು ಕಾನ್ಸೆಪ್ಟ್.
ನಾನು ತುಂಬ ಇದೆ ಮತ್ತು ಇದೆ ನಂದಲ್ಲ, ಏನು ಸಿಕ್ಕಿದೆ ಅದರೆಲ್ಲ ಮಾಡ ಮಳೆಗಾಲದಲ್ಲ ಹಾಗೆ ಮಾಡೋದು ಜಾಸ್ತಿ, ಹುಲ್ಲು ಹುಟ್ಟುತ್ತದೆ, ಅದು ಇದು ಸಮಸ್ಯೆ ಆತಲ್ಲ, ಇದೇ ರೀತಿಯ ಮಾಡಿ ಬಳಸುತ್ತೇನೆ.
ಹಾಂ ಹಾಂ ಹ್ಞೂ ಒಳ್ಳೆ ಡಿಕಂಪೋಸ್ ಕೂಡ ಆಗುತ್ತೆ.
ಹಾಂ ಹಾಂ ಮತ್ತು ಅದರಿಂದ ಇಲ್ಲಿ ಹೀಟ್ ಆಗಲ್ಲ,
ಹಾಂ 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 ಗಿಡಕ್ಕೂ ಒಳ್ಳೆಯದು.
ಗಿಡಕ್ಕೆ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗುತ್ತೆ.
ಹಾಂ ಹ್ಞೂ ಹ್ಞೂ ಹೌದು.
ನಾನು ಆವಾಗ ಐದು ನೂರು ಇಂಥ ಬಾಣೆಯಲ್ಲಿ ವೆನಿಲಾ ಬೆಳೆದವ.
ಹ್ಞೂ ಹ್ಞೂ
ಮರದ ಬುಡದ ಬಾಣೆ ಇಟ್ಬಿಡು.
ಹ್ಞೂ ಗೊತ್ತಾಯ್ತು,
ಬಾಣೆ ಅಂದರೆ ಇದು ಹ್ಞೂ
ಪಾಟ್ ಹಾಂ
ಪಾಟ್, ಇಂಥ ಪಾಟ್ ನಮ್ಮ ಆಲೂರು ಕುಂಬಾರರು ಮಾಡಿದ ಪಾಟ್, ಅದಿಟ್ಟೆ ವೆನಿಲಾ, ಒಳ್ಳೆ ವೆನಿಲಾ ಬೆಳೆದಿದೆ.
ಹ್ಞೂ ಹ್ಞೂ ಅಲ್ವಾ?
ಹ್ಞೂ
ವೆನಿಲ್ಲಾ ಎಷ್ಟೋ ರೈತರು ಬೆಳೆದ್ರು, ಈಗ ಅದು ಹೋಗೇ ಬಿಡ್ತು ಅಲ್ವಾ?
ಎಲ್ಲ ಇದರಲ್ಲಿ ಹೋಗಬೇಡ. ಹೌದು. ಆದರೆ ಅದು ವಿಲ್ಟ್ ರೋಗ ಎಲ್ಲ ಅಲ್ಲದೆ ಇದ್ದರೆ ಅದು ಇವತ್ತು ಪೂರೈಸುವ ಬೆಳೆ ಅದೇ.
ಹ್ಞೂ ಅಲ್ವಾ?
ಅದಕ್ಕೆ ಎಂಥ ಕೆಲಸ ಎಂತ ಇಲ್ಲ.
ಹ್ಞೂ
ವಿಲ್ಟ್ ಬಂದು ಹಾಳಾಗ್ತು ಬಿಟ್ಟರೆ ಏನೂ ಇಲ್ಲ.
ಆದರೆ ಮೊದಲಿನಷ್ಟು ರೇಟ್ ಇಲ್ಲ.
ಯಾಕಲ್ಲ ಈಗ ಒಂದು ಎರಡು ಸಾವಿರ ಆದರೂ ಗೊತ್ತಿದ್ದವನಿಗೆ ಅದು ಕೆಲಸ ಅಲ್ಲ.
ಹ್ಞೂ ಹಾಂ ಹಾಂ
ಹ್ಞೂ ನಾನು ಪ್ರೊಸೆಸಿಂಗ್ ಮಾಡಿ ಎಲ್ಲ ಮಾಡಿ ಮಾರಾಟ ಮಾಡ್ದವ ಗೊತ್ತ.
ಇಲ್ಲಿ ಹಾಂ ಹಾಂ
ಹಾಂ, ಇಲ್ಲಿ ಮನೆಯಲ್ಲೇ ಮಾರ್ಕೆಟು ಇದೆ.
ಹಾಂ ಹಾಂ
ಅದು ಯಾರೋ ಒಬ್ರೊಬ್ರು ಅವರು ಅವರು ಅವ್ರು ಎಷ್ಟೋ ತಿನ್ನುವಷ್ಟು ತಿಂದ್ಕೊಂಡು ಉಳೋದು ನಮಗೆ ಅಷ್ಟೇ.
ಹೌದು.
ಹಾಗೆ
ಇದು ಇನ್ನೊಂದು ತರಕಾರಿ ತೋಟ.
ನಮ್ಮ ತರಕಾರಿ ತೋಟ, ತೊಂಡೆ ಇದೆಲ್ಲ ತೆಗೆ ಕ್ಲೀನ್ ಮಾಡಬೇಕಿನ್ನೀಗ.
ಹ್ಞೂ ಹ್ಞೂ ತೊಂಡೆ, ಸುವರ್ಣಗೆಡ್ಡೆ, ಅರಿವೆ,
ಅರಿವೆ
ಅರಿಶಿನ.
ಈಗ ಹಾಕ್ ಹಾಕ್ಬೇಕಷ್ಟೇ ಇನ್ನು.
ಹ್ಞೂ ಹ್ಞೂ
ಈಗ ಇನ್ನು ಹಾಗೆ ಆ ರೀತಿ ಎತ್ತರದಲ್ಲಿ ಮಾಡಿ ಮಂಗ ಮತ್ತೆ ನವಿಲು ಬರ್ದಿದ್ದಂಗೆ ಮಾಡಿ ಬೇರೆ ರೀತಿ ಇಲ್ಲೇ ಮಾಡುವ ಅಂತೇಳಿ.
ಹ್ಞೂ ಹ್ಞೂ ಅದೆಂತ ಅದು ಪಾಲಕ ಮೂಲಂಗಿನ?
ಮೂಲಂಗಿ ಮೂಲಂಗಿ ಬಾಲಕೋಲೆಲ್ಲ ಸ್ವಲ್ಪ ಇತ್ತು.
ಮೂಲಂಗಿ. ಹ್ಞೂ ಹ್ಞೂ
ಮೊನ್ನೆ ಇದು ಹಾಕಿದ್ದೆ ನೋಡಿ, ಆದರೂ ಬಂತ ಅಂದೇಳಿ.
ಹ್ಞೂ ಹ್ಞೂ
ಇದು ಟ್ರೈಕೋಡರ್ಮ ಹಾಕಿದ್ದೆ, ಯಾರು ಕಣಿ ಟ್ರೈಕೋಡರ್ಮ ಇದು ಮಾಡಿ ಹಾಕಿದ್ದೆ ನಾನು.
ಹ್ಞೂ ಹ್ಞೂ ಬದನೆ, ನೆಲಬಸಲೆ
ಹ್ಞೂ ನೋಡಿ, ಅದ ಅದು ಸಣ್ಣ ನಿ ಇದು ಹರಿವೆ, ನೆಲ ಹರಿವೆ ಹೇಳ್ತಾರೆ ಇದು.
ಇದು.
ಅದು ನಮ್ಮ ತೋಟದಲ್ಲೆಲ್ಲ ಇತ್ತು.
ಹ್ಞೂ ಹ್ಞೂ
ನಾನು ನಿಮ್ಮ ಬೆಂಗಳೂರಿಗೆ ಹೋದಲ್ಲೇ ಆ ಬನ್ನೇರುಘಟ್ಟ ಇದರಲ್ಲಿ ಇದು ಬಯೋಟೆಕ್ನಿಕಲ್ ಪಾರ್ಕಲ್ಲಿ ನೋಡಿದೆ.
ಹ್ಞೂ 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 ಹ್ಞೂ
ಅಯ್ಯೋ ನಮ್ಮಲ್ಲಿ ಇತ್ತಲ್ಲ ಅಂಥೇಳಿ ನೋಡಿದೆ. ಈ ವರ್ಷ ಏನು ಮಾಡಿದೆ, ಅದನ್ನೇ ನೆಟ್ಟು ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಿದೆ.
ಹ್ಞೂ ಹ್ಞೂ
ಈಗ ನಮ್ಗೆ ಬೇಕಾದರೆ ಕೂಡಲೇ ಕೊಯ್ಕೊಂಡು ಹೋಗಿ ಅಂದಳು. ಗೊಬ್ಬರ ಇದು ಹಾಕಿದರೆ ಬೇಕಾದ್ರೆ ಕೊಯ್ಕೊಂಡು ಹತ್ರ ಸಾಂಬಾರು ಒಳ್ಳೇದಾಗುತ್ತೆ, ಮತ್ತು ಆರೋಗ್ಯಕ್ಕೆ ಭಾಳ ಒಳ್ಳೆಯದು.
ಬೇಕಂದರೆ ಹೌದು, ಒಳ್ಳೆ ಸಾಂಬಾರು. ಹೌದು ಹೌದು
ಇದು ನ್ಯಾಚುರಲ್ ತರಕಾರಿಗಳು, ಇದರೆಲ್ಲ
ಹೌದು.
ಏನು ಮಾಡಬಾರ್ದು, ಮಾಡೋಕ್ಕಿಲ್ಲ ಕೆಲಸ.
ಅಲ್ಲಿ ನಾವು ಬಳ್ಳಿಗಳನ್ನ ಕಾಣ್ಬೋದಲ್ವಾ?
ಹಾಂ,
ಇದರಲ್ಲಿ ಯಾವುದು ತುಪ್ಪದ ಹೀರೆಕಾಯಿ.
ತುಪ್ಪದ ಹೀರೆ, ಹೀರೆ, ಅಲಸಂಡೆ, ಪಡವಲ, ಪಡವಲು ಇತ್ತು ಇತ್ತು ಪಡವಲು ಇತ್ತು,
ಹಾಂ ಹ್ಞೂ ಹ್ಞೂ
ಅಲಸಂಡೆ.
ಸೊ ಎಲ್ಲ ಒಂದು ಬಳ್ಳಿಗಳು ಇಲ್ಲಿ
ಇಲ್ಲಿ ಅಲ್ಲ, ಅಲ್ಲಿಯೂ ಮಾಡ್ತೆ, ಎರಡು ಬದೇ ಮಾಡ್ತೆ. ಯಾಕೆ ಒಂದು ಹಾಳಾದರೆ ಮತ್ತೊಂದು. ಗುಂಬಳ ಎಲ್ಲ ಮೊನ್ನೆ ತೆಗೆದೆ, ಇದೆಲ್ಲ ಗುಂಬಳ ಇತ್ತು ನೋಡಿ, ಯಾರು ಇಲ್ಲೆಲ್ಲೋ ಕಾಯಿ ಉಳಿದಿತ್ತು.
ಹ್ಮ್ ಹ್ಮ್
ಇದು ಮೊನ್ನೆ ನಮ್ಮ ಕುಂದಾಪುರದ ಇವಳು ಅಲಸಂಡೆ ಕುಂದಾಪುರದಲ್ಲಿ ಹೋಗಿ ರೇಖಮ್ಮನ ಹತ್ರ ಕೇಳಿದೆ,
ಆಗಲ್ಲ. ಅದು ಇದು ನಿಮ್ಮ ಅಳಸಂಡೆ ಅಲ್ಲ? ಹ್ಮ್
ಆ ಬಂಬೂಚಿ ಬರುತ್ತೆ ಇದಕ್ಕೆ.
ಕುಂದಾಪುರದಲ್ಲಿ ಯಾರ ಹತ್ರ ಕೇಳಿದ್ರಿ?
ರೇಖಾ ಅಂಥೇಳಿ ಗೊಬ್ಬರದ ಅಂಗಡಿ ಐತಲ್ಲ, ಕಾರಂತರ ಅಂಗಡಿ.
ಹಾಂ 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 ಹಾಂ
ಏನು ಮಾಡೋದಕ್ಕೇನೆ ಅಲ್ಲಿ ಔಷಧಿ ಹೊಡೋದು, ಅದು ಒಂದು ನನಗೆ ಹೆಚ್ಚು ಬೇಡ, ಸ್ವಲ್ಪ ಇದ್ದದ್ದು ಅಂತ ಹೇಳಿದೆ.
ಹ್ಮ್
ಅದಕ್ಕೆ ನಾ ಮಾಡೋಕ್ಕಾಗ, ನೀವೊಂದು ಟ್ರೈ ಮಾಡಿ ಬೇವಿನ ಎಣ್ಣೆ ಹೊಡೀರಿ ಅಂದ್ರೆ.
ಹ್ಮ್
ನಮ್ಮ ಮನೇಲಿ ಅಂಗಡಿಯಲ್ಲಿ ಇದೆ ಬೇವಿನ ಎಣ್ಣೆ, ಸೋಪ್ ನೀರು ಹಾಕಿದೆ, ಹೊಡೆದೆ, ಮಾಡಿತು ಕಂಪ್ಲೀಟ್ ಹೋದ ಇಷ್ಟು ದೊಡ್ಡದಾಗ್ತಿತ್ತು ಇದೆಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ಇದೇ ರೀತಿಯಾಗಿ ಆಗ್ತಿತ್ತು. ನೆಕ್ಸ್ಟ್ ವಾರದಲ್ಲಿ ನೋಡ್ತೆ ತುಂಬ ಆಗಿದೆ.
ಓಕೆ.
ಮತ್ತೆ ಇನ್ನು ಮತ್ತೊಂದು ಡೋಸ್ ಕೊಟ್ಟೆ ನೋಡಿ, ಈಗ ಅಳ್ತಾದ ಬೀಳಗೂ ಆಗ್ತಾಯಿತ್ತು ಬೇವಿನ ಎಣ್ಣೆ.
ಅಲ್ಲ ಬೇರೆ ಎಣ್ಣೆ.
ಹ್ಞೂ ಅಂದರೆ ನಾವು ಅದನ್ನು ಹೇಳಿದರೂ ನಂಬುವುದಿಲ್ಲ, ನಾನು ಮಾಡಿ ಅದಕ್ಕೆ ಮಾತ್ರ ನಂಬುದೆ ಅಷ್ಟೇ.
ಹೌದು.
ಇದೆಲ್ಲ ಗಿಡ ಕಾಣಿ, ಇಲ್ಲಿ ನೋಡಿ, ಇಲ್ಲಿ ಬನ್ನಿ. ಸಾಯ ಅಂದರೆ ಇದು ಈ ಮಣ್ಣಿಗೆ ಇದು ಕೊಟ್ಟದ್ದು ನಾವು, ಯಾವ ಗೊಬ್ಬರದ ಸ್ಲರಿ.
ಹ್ಮ್ ಹ್ಮ್ ಇದು ಪಡೋಲ.
ಆ ನಂತರ ಹಾಂ ಕಾಣಿ, ಏನೂ ಮಾಡಲ್ಲ, ನೆಟ್ಟೊಂದು ಇಟ್ಟಿದೆ ಪಡವಲ್ಕಾಯಿ, ಅದು ಲೆಕ್ಕೆಲ್ಲ ಪಡವಲ್ಕಾಯಿ, ಇದರೆಲ್ಲ ಹೀರೆಕಾಯಿ ಪಡವಲ್ಕಾಯಿ ಎಲ್ಲ ನೋಡಿ.
ಹ್ಮ್ ಹ್ಮ್
ಇದು ಗಿಡ ತೆಗಿಬೇಕು, ತೆಗಿಯೋಕ್ಕಾಗಲ್ಲ, ಪುನಃ ನೆಡಬೇಕಲ್ಲ ನನಗೆ, ಅಷ್ಟಿದೆ.
ಹೌದು.
ಮಳೆ ಜಾಸ್ತಿ ಬಂತಲ್ಲ ಈ ವರ್ಷ, ಇದಕ್ಕೆ ನೀರು ಕೊಟ್ಟಿದ್ರೆ ಆಗತ್ತೆ, ಮತ್ತು ಆಗುತ್ತೆ.
ಹ್ಮ್ ಹ್ಮ್
ಏನಾದರೂ ಗೊಬ್ಬರ ಹಾಕಿ ಮತ್ತೆ ಮಾಡಿದರೆ ಆಗ್ತಿತ್ತು.
ಹ್ಮ್ ಹ್ಮ್
ಅಂದರೆ ಹಳತ್ರಕ್ಕಿಂತ ಹೊಸ್ತು ಮಾಡುವ ಅಂಥೇಳಿ, ಅಂದರೆ ಕಾಯುವುದು ಕಷ್ಟ ಆಗುತ್ತಿಲ್ಲ.
ಹೌದು.
ಇಲ್ಲಿನೇ
ಈ ಕಾಡು ಪ್ರಾಣಿಗಳಿಂದ.
ಅಲ್ಲಿ ನೋಡಿ, ಅಲ್ಲೆಲ್ಲ ಮಂಗ ಹಾರ್ತ ನೋಡಿ ಈಗ.
ಹೌದು, ಅಲ್ಲೆಲ್ಲ ಆರ್ತೌದು.
ಹಾಂ, ಅಲ್ಲಿ ಹಾರ್ತ ಮಂಗ ಇಲ್ಲೇ ಇತ್ತು ನಾಯಿ, ಅಲ್ಲಿ ಕಟ್ಟಿದೆ, ಅದು ನೋಡ್ತಾ ಇರುತ್ತೆ.
ಹ್ಮ್ <laughs> ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ, ಹೀಗಪ್ಪ ಅತ್ತ ನಿಮಗೆ.
ಹಾಂ, ಹೀಗೆ ಹೋಗುವ.
ಹಾಂ
ಸ್ಟಾಪ್ ಮಾಡ್ತಿದ್ದೆ.
ಹಾಂ ಮಾಡಿ.